ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡುವಂತಹ ಮತ್ತು ನಿದ್ರಾಹೀನತೆ ನಿವಾರಣೆ ಮಾಡುವಂತಹ, ನಮ್ಮ ಒಂದು ದೇಹ ಮತ್ತು ಮನಸ್ಸಿಗೆ ರಿಲ್ಯಾಕ್ಸನ್ನು ನೀಡುವಂತಹ ಒಂದು pranayamaವನ್ನು ತಿಳಿಸ್ತಾ ಇದ್ದೀನಿ. Four seven eight breathing technique. ಈ ಒಂದು ಬ್ರೀದಿಂಗ್ ಟೆಕ್ನಿಕನ್ನು ನೀವು ಫಾಲೋ ಮಾಡಿದ್ರೆ ಇನ್ಸ್ಟೆಂಟಾಗಿ ನಿಮಗೆ ನಿಮ್ಮ ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಆಂಗ್ಸೈಟಿ, panicattack ಈ ರೀತಿಯ ಸಂದರ್ಭದಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಇದನ್ನು ಅಭ್ಯಾಸ ಮಾಡೋದ್ರಿಂದ ನಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಗೊರಕೆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಪ್ರತಿಯೊಬ್ಬರು ಅಭ್ಯಾಸ ಮಾಡಬಹುದಾದಂತಹ ಒಂದು ಬ್ರೀದಿಂಗ್ ಟೆಕ್ನಿಕ್ ಅಂತಾನೆ ಹೇಳ್ಬೋದು. ಈ pranayama ತುಂಬ ಸುಲಭವಾಗಿದೆ, ಜೊತೆಗೆ ತುಂಬಾನೇ ಒಳ್ಳೆ ಪ್ರಯೋಜನಗಳನ್ನ ಕೊಡುತ್ತೆ. ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಊಟ ಎಲ್ಲ ಆಗಿದೆ ಅಂತಂದ್ರೆ ನೀವು ಊಟ ಆಗಿ ಟೂ ಅವರ್ಸ್ ಆದ್ಮೇಲೆ ಮಾಡ್ಬೋದು. ನೈಟ್ ಮಲಗೋದಕ್ಕಿಂತ ಮುಂಚೆ ಮಾಡಿ ಮಲಗೋದ್ರಿಂದ ನಮ್ಮ ಒಂದು ಮೈಂಡು ಮತ್ತೆ ಬಾಡಿ ರಿಲ್ಯಾಕ್ಸ್ ಆಗತ್ತೆ ಅಂತಾನೆ ಹೇಳ್ಬೋದು. ನಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ರಾತ್ರಿ ಊಟ ಆಗಿದ ತಕ್ಷಣ ಮಾಡಬಾರ್ದು. ನೀವು ಊಟ ಆಗಿ ಟೂ ಅವರ್ಸ್ ಆದ್ಮೇಲೆ ಮಲಗೋದಕ್ಕಿಂತ ಮುಂಚೆ ಮಾಡಿ ಮಲಗಬಹುದು. ಹೇಗೆ? ಆರಾಮಾಗಿ ಕೂತ್ಕೊಳ್ಳಿ, ಸುಖಾಸನದಲ್ಲೇ ಕೂತ್ಕೊಳ್ಳಿ ಅಥವಾ ವಜ್ರಾಸನದಲ್ಲೇ ಆದ್ರೆ ಕೂತ್ಕೋಬಹುದು. ಕೈಯಲ್ಲಿ ಯಾವ್ದಾದ್ರು ಮುದ್ರೆಯನ್ನ ಹಾಕೊಳ್ಬಹುದು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ಜ್ಞಾನ ಮುದ್ರೆಯನ್ನ ಹಾಕೊಂಡ್ರೆ ಇದು ಕೂಡ ನಮ್ಮ ಬ್ರೈನಿಗೆ ತುಂಬಾನೇ ಒಳ್ಳೇದು, ರಿಲ್ಯಾಕ್ಸೇಷನ್ಗೆ ತುಂಬಾ ಒಳ್ಳೆ ಮುದ್ರೆ ಅಂತಾನೆ ಹೇಳ್ಬೋದು. ಆರಾಮಾಗಿ ಕೂತ್ಕೊಳ್ಳಿ, ಬ್ರೀದ್ ಇನ್ ಮಾಡ್ಬೇಕು. ನಾಲ್ಕು ಕೌಂಟು ಉಸಿರನ್ನ ತಗೋಬೇಕು. ಮೊದಲು ಆರಾಮವಾಗಿ ಕೂತ್ಕೊಂಡು ಉಸಿರಾಟವನ್ನ ಮಾಡಿ. ಅಂದ್ರೆ ಉಸಿರನ್ನ ತಗೊಳ್ಳೋದು, ಬಿಡೋದು, ತಗೊಳ್ಳೋದು, ಬಿಡೋದು. ಯಾಕೆ ಅಂದ್ರೆ ಏನೋ ಕೆಲಸವನ್ನ ಮಾಡ್ತಿರ್ತೀವಿ ಅಥವಾ ಹಾಗೆ ಬಂದು ಸಡನ್ ಆಗಿ ಕೂತ್ಕೊಳ್ತೀವಿ. ಆಗ ನಮ್ಮ ಒಂದು ಉಸಿರಾಟ ಕ್ರಿಯೆ ಜೋರಿರುತ್ತೆ, ತುಂಬಾ ಜಾಸ್ತಿ ಇರುತ್ತೆ. ಅವಾಗ ನಾವು pranayamaವನ್ನ ಪ್ರಾಕ್ಟೀಸ್ ಮಾಡಬಾರ್ದು. ನಾವು ರಿಲ್ಯಾಕ್ಸ್ ಆಗ್ಬೇಕು. ಮೊದಲು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು. ಅದಕ್ಕೆ ಒಂದ್ ಮೂರ್ ಸಲ ಉಸಿರು ತಗೊಳ್ಳೋದು, ಮೂರ್ ಸಲ ಉಸಿರು ಬಿಡೋದು, ಈ ರೀತಿ ಮಾಡಿ ನಿಮ್ಮ ಒಂದು ಬಾಡಿ ಮತ್ತೆ ಮೈಂಡು ರಿಲ್ಯಾಕ್ಸ್ ಆಗಿದ ನಂತರ ಉಸಿರಾಟ ಕ್ರಿಯೆ ನಾರ್ಮಲ್ ಆಗಿದೆ ಅಂತ ಅನ್ಸಿದ ಮೇಲೆ ನೀವು pranayamaವನ್ನ ಶುರು ಮಾಡಿ. ಹೇಗೆ ಅಂದ್ರೆ ನಾಲ್ಕು ಕೌಂಟು ಉಸಿರು ತಗೋಬೇಕು. ಸೆವೆನ್ ಕೌಂಟ್ಸು ತಗೊಂಡಿರ್ತೀವಲ್ವಾ ಉಸಿರು, ಅದನ್ನ ಹೊಟ್ಟೆ ಒಳಗಡೆ ಹಾಗೆ ಹಿಡಿದಿಟ್ಕೊಳ್ಬೇಕು. ಮತ್ತೆ ಏಯ್ಟ್ ಕೌಂಟ್ಸು ಉಸಿರನ್ನ ಬಾಯಿಯಿಂದ ಹೊರಗಡೆ ಹಾಕ್ಬೇಕು. ಉಫ್ ಅಂತ ಬಾಯಿಯಿಂದ ಹೊರಗಡೆ ಹಾಕ್ಬೇಕು, ಮೂಗಿನಿಂದ ಅಲ್ಲ. ಮೂಗಿನಿಂದ ಉಸಿರು ತಗೋಬೇಕು. ನಾಲ್ಕು count one two three four four ಅಂತ ಕೌಂಟ್ ಮನ್ಸಲ್ಲೇ ಮಾಡ್ಕೊಳ್ತಾ ಇರಿ. ಫೋರ್ ಆಗೋವರೆಗೂ ನಿಧಾನಕ್ಕೆ ಉಸಿರು ತಗೊಂಡು ಹೊಟ್ಟೆ ಉಬ್ಬಿಸ್ಬೇಕು, ಹೊಟ್ಟೆ ತುಂಬಬೇಕು ಫೋರ್ ಕೌಂಟ್ಸ್ಗೆ. ನಂತರ ನೀವು seven counts one two three four five six seven seven ಕೌಂಟ್ಸ್ನ ಮನ್ಸಲ್ಲೇ ಹೇಳ್ಕೊಳ್ಳಿ. ಅಷ್ಟು ಹೊತ್ತು ಹೊಟ್ಟೆಯ ಒಳಗಡೆ ಇರೋ ಉಸಿರು ಹಾಗೆ ಇರಬೇಕು, ತಗೊಳ್ಳೂಬಾರ್ದು, ಹೊರಗಡೆ ಹಾಕ್ಲೂಬಾರ್ದು. ನಂತರ ಏಯ್ಟ್ ಕೌಂಟು ಉಸಿರನ್ನ ಬಾಯಿಯಿಂದ ಉಹ್ ಅಂತ ಹೊರಗಡೆ ಹಾಕ್ಬೇಕು. ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕೋದ್ರಿಂದ ತುಂಬಾನೇ ಒಳ್ಳೆ ರಿಲ್ಯಾಕ್ಸೇಷನ್ ಆಗುತ್ತೆ. ನೀವು ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕೋದಕ್ಕೂ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಿದ್ರೆ ತುಂಬಾ ಚೆನ್ನಾಗಿ ನಿಮ್ಗೆ ಒಂದು ಏನಾಗತ್ತೆ, ಬಾಯಿಯಿಂದ ಹೊರಗಡೆ ಉಸಿರನ್ನ ಹಾಕೋದ್ರಿಂದ ತುಂಬಾ ಒಳ್ಳೆ ರಿಲ್ಯಾಕ್ಸೇಷನ್ ಸಿಗುತ್ತೆ ನಿಮ್ಗೆ. ನಿದ್ರಾಹೀನತೆ ನಿವಾರಣೆ ಆಗತ್ತೆ, ಗೊರಕೆ ಸಮಸ್ಯೆ ನಿವಾರಣೆ ಆಗತ್ತೆ, ಆಂಗ್ಸೈಟಿ ಅಂತಹ ಸಮಸ್ಯೆ, ಈ ರೀತಿಯ ಸಮಸ್ಯೆ, ನಿದ್ರೆಯಲ್ಲಿ ಬರುವಂತಹ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಸೊ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕೋದು ತುಂಬಾನೇ ಪ್ರಯೋಜನಕಾರಿ, ನಮ್ಮ ಗಂಟಲಿನ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಮತ್ತೆ ಉಸಿರಾಟ ಕ್ರಿಯೆಯೂ ಕೂಡ ಸರಾಗವಾಗಿ ಆಗೋದಕ್ಕೆ ಇದು ಕೂಡ ಸಹಾಯ ಮಾಡತ್ತೆ. ಮಾಡೋಣ ಈಗ. ಬ್ರೀತ್ ಇನ್, ಆರಾಮಾಗಿ ಕೂತ್ಕೊಳ್ಳಿ, ಕಣ್ಣನ್ನ ಮುಚ್ಕೊಳ್ಳಿ. Breathe in four counts, one two three four. ನೀವು ಮನ್ಸಲ್ಲೇ ಹೇಳ್ಕೊಂಡು ಮಾಡಿ. ಸೆವೆನ್ ಕೌಂಟ್ಸು ಹಾಗೆ ಇಟ್ಕೋಬೇಕು. One two three four five six seven, eight counts ಉಸಿರನ್ನ ಹೊರಗಡೆ ಹಾಕಬೇಕು. ಏಯ್ಟ್ ಕೌಂಟು, ಏಯ್ಟ್ ಒನ್ನಿಂದ ಏಯ್ಟ್ವರೆಗೂ ಕಂಪ್ಲೀಟ್ ಆಗೋವರೆಗೂ ಉಸಿರನ್ನ ಬಾಯಿಯಿಂದ ಉಫ್ ಅಂತ ಹೊರಗಡೆ ನಿಧಾನವಾಗಿ ಹಾಕ್ತಾ ಇರಬೇಕು. ಮತ್ತೆ ಮಾಡೋಣ. Breathe in, one two three four, hold ಮಾಡಿ. One two three four five six seven, breathe out. ಈ ರೀತಿ ಫೋರ್ ಸೆವೆನ್ ಏಯ್ಟ್. ತುಂಬ ಸುಲಭವಾಗಿದೆ, ಒಳ್ಳೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ಯಾವಾಗ ಬೇಕಾದರೂ ಯಾರು ಬೇಕಾದರೂ ಪ್ರಾಕ್ಟೀಸ್ ಮಾಡಬಹುದು. ತುಂಬ ಎಲ್ಲೋ ಹೊರಗಡೆ ಹೋಗ್ತಿರ್ತೀವಿ, ತುಂಬ ಒಂದು ಏನೋ ಒಂಥರ ಆತಂಕ ಆಗ್ತಿರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿರೋದಿಲ್ಲ, ಉಸಿರಾಟದಲ್ಲೇನೋ ಸಮಸ್ಯೆ ಆಗ್ತಿದೆ ಏನೋ ಅನ್ಸುತ್ತೆ. ಈ ರೀತಿ ಎಂಥ ಸಂದರ್ಭದಲ್ಲಿ ಕೂಡ ಮಾಡಿದ್ರು ನಮ್ಮ ಒಂದು ಮನಸ್ಸು ರಿಲ್ಯಾಕ್ಸ್ ಆಗೋದಕ್ಕೆ ಈ ಮುದ್ರೆ, ನಮ್ಮ ಒಂದು ಮನಸ್ಸು ರಿಲ್ಯಾಕ್ಸ್ ಆಗೋದಕ್ಕೆ ಈ pranayama ತುಂಬಾನೇ ಸಹಾಯ ಮಾಡುತ್ತೆ. ಮತ್ತೆ ಮಾಡೋಣ. Breathe in, one two three four, hold ಮಾಡಿ. One two three four five six seven, breathe out. ಈ ರೀತಿ ಪ್ರಾಕ್ಟೀಸ್ ಮಾಡಿ. ಎಷ್ಟು ಸಲ ಆದರೂ ಪ್ರಾಕ್ಟೀಸ್ ಮಾಡ್ಬೋದು. ಒನ್ ಟ್ವೆಂಟಿ ಟೈಮ್ಸ್ ಮಾಡಿ, ಟೆನ್ ಟೈಮ್ಸ್ ಮಾಡಿ, ಒಂದು ತ್ರೀ ಮಿನಿಟ್ಸ್ ಮಾಡ್ತೀರಾ ಮಾಡಿ. ಸೊ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಬೋದು. ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀರಾ ಪ್ರಾಣಾಯಾಮಗಳು ಅಂದರೆ ಸ್ವಲ್ಪ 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 ಮಾಡ್ಕೊಳ್ತಾ ಮಾಡ್ಕೊಳ್ತಾ ಡೈಲಿ ನೀವು ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಳಿಸಿರುವಂತಹ ಈ ಒಂದು pranayama ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.